ನಾವು ಕೂಡ ನಾಳೆ ನಡೆದ ಇದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಒಳ್ಳೆ ನಿರ್ಧಾರ ಮಾಡ್ತೇವೆ.
ದೆಹಲಿ ಭೇಟಿ ಸರ್, ದೆಹಲಿ.
ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಸರ್, ಇನ್ನೊಂದು.
ನಾವು ಕೂಡ ನಾಳೆ ನಡೆದ ಇದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಒಳ್ಳೆ ನಿರ್ಧಾರ ಮಾಡ್ತೇವೆ.
ದೆಹಲಿ ಭೇಟಿ ಸರ್, ದೆಹಲಿ.
ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಸರ್, ಇನ್ನೊಂದು.
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಎಸ್ ಟಿ ಸೋಮಶೇಖರ್ ಜೊತೆ ಶೀಘ್ರ ಮಾತುಕತೆ: ವಿಜಯೇಂದ್ರ. ಪಂಚಾಯಿತಿಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ. ಬಿಜೆಪಿ ರೈತ ಮೋರ್ಚಾ ಉಪಾಧ್ಯಕ್ಷರಾಗಿ ಎಂ ರುದ್ರೇಶ್. ಯಶವಂತಪುರ ಕ್ಷೇತ್ರ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಜೊತೆ ಶೀಘ್ರವೇ ಮಾತುಕತೆ ನಡೆಯಲಿದೆ, ಎಲ್ಲವೂ ಸುಸೂತ್ರವಾಗಿ ಬಗೆಹರಿಯುತ್ತದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೆಚ್ಚು ಗೊಲ್ಲಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮ ಚಲೋ ಮತ್ತು ಗೋಡೆ ಬರಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದ ವಿಜಯೇಂದ್ರ, ರಾಜ್ಯಾಧ್ಯಕ್ಷರು ಕ್ಷೇತ್ರಕ್ಕೆ ಆಗಮಿಸಿದರೂ ಸೋಮಶೇಖರ್ ಅನುಪಸ್ಥಿತಿಯ ಬಗ್ಗೆ ತಮ್ಮ ಅಭಿಪ್ರಾಯವೇನು ಎಂದು ಕೇಳಿದ್ದಕ್ಕೆ ಇನ್ನು ಹತ್ತು ನಿಮಿಷಗಳಲ್ಲಿ ಸೋಮಶೇಖರ್ ಇಲ್ಲಿಗೆ ಆಗಮಿಸುತ್ತಾರೆ, ನನ್ನನ್ನು ಭೇಟಿ ಮಾಡುವುದಾಗಿ ತಿಳಿಸಿದ್ದಾರೆ. ಹತ್ತು ನಿಮಿಷ ಕಳೆದರೆ ತಮಗೆ ಎಲ್ಲವೂ ಅರ್ಥವಾಗುತ್ತದೆ ಎಂದು ಹೇಳಿದರು. ಆದರೆ ಕಾರ್ಯಕ್ರಮ ಮುಗಿದರೂ ಕೂಡ ಸೋಮಶೇಖರ್ ಆಗಮಿಸಲಿಲ್ಲ. ಮಧ್ಯದಲ್ಲಿ ಅವರು ದೂರವಾಣಿ ಮಾಡಿದಾಗ ಕಾರ್ಯಕ್ರಮ ಮುಗಿದಿರುವುದಾಗಿ ಮಾಹಿತಿ ದೊರೆತಿದ್ದರಿಂದ ಸೋಮಶೇಖರ್ ಸ್ಥಳಕ್ಕೆ ಆಗಮಿಸಲಿಲ್ಲ ಎಂದು ತಿಳಿದು ಬಂದಿತು. ಸಿಎಂ ಮಾರೇಗೌಡರನ್ನ ಉಚ್ಚಾಟಿಸಿದ ನಂತರ ಮತ್ತೆ ಪಕ್ಷಕ್ಕೆ ಸೇರ್ಪಡೆಗೊಳಿಸಿಕೊಂಡ ಬಗ್ಗೆ ಕ್ಷೇತ್ರದ ಶಾಸಕ ಸೋಮಶೇಖರ್ ಅವರ ಅಭಿಪ್ರಾಯ ಪಡೆದಿಲ್ಲ ಎನ್ನುವ ಅಸಮಾಧಾನದ ಬಗ್ಗೆ ಉತ್ತರಿಸಿದ ವಿಜಯೇಂದ್ರ, ಸೋಮಶೇಖರ್ ಹಾಗೂ ಇಬ್ಬರನ್ನೂ ಕೂಡಿಸಿ ಶೀಘ್ರವೇ ಮಾತುಕತೆ ನಡೆಸಲಾಗುತ್ತದೆ, ಎಲ್ಲವೂ ಸುಸೂತ್ರವಾಗಿ ಬಗೆಹರಿಯುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕ್ಷೇತ್ರಕ್ಕೆ ಎಸ್ ಟಿ ಸೋಮಶೇಖರ್ ಗೈರಾಗಿದ್ದಾರೆ.
ಏನಣ್ಣ
ಎಸ್ ಟಿ ಸೋಮಶೇಖರ್ ಗೈರಾಗಿದ್ದಾರೆ, ಏನ್ ಸರ್ ಸಂದೇಶ ಇದು?
ಬರ್ತಾ ಇದ್ದಾರೆ, ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಟ್ಟು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಸರ್, ಇನ್ನೊಂದು ಟೈಮ್ಸ್ ನಾವು ಸರ್ವೆ ಮಾಡಿದೆ ಸರ್.
ಹ್ಮ್
ಕರ್ನಾಟಕದಲ್ಲಿ ದೋಸ್ತಿ ಪಕ್ಷಗಳು ಇಪ್ಪತ್ಮೂರು, ಕಾಂಗ್ರೆಸ್ಸು ಐದು, ಅಂದ್ರೆ ಇಪ್ಪತ್ಮೂರು ಅಂದ್ರೆ ಎರಡು ಜೆ ಡಿ ಎಸ್, ಇಪ್ಪತ್ತೊಂದು ಬಿಜೆಪಿ ಸೇರಿ ಇಷ್ಟು ಬರುತ್ತೆ ಅಂತ ಹೇಳಿದ್ದಾರೆ. ದೇಶದಲ್ಲಿ ಬಿಜೆಪಿ ಮಾತ್ರ ಮುನ್ನೂರ ಇಪ್ಪತ್ಮೂರು ಗಳಿಸುತ್ತೆ ಅಂತ ಸರ್ವೆನಲ್ಲಿ ಬಂದಿದೆ ಸರ್. ಇಪ್ಪತ್ಮೂರು.
ಇಡೀ ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಪರವಾದಂಥ ಒಂದು ಅಲೆ ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಸಹಜವಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ಆ ವಾತಾವರಣ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಿರ್ಮಾಣ ಆಗಿದೆ. ನರೇಂದ್ರ ಮೋದಿಜಿಯವರು ಮೋದಿ ಮತ್ತೊಮ್ಮೆ ದೇಶದ ಭವಿಷ್ಯದ ದೃಷ್ಟಿಯಿಂದ ಅಂತೇಳಿ ಜನರಿಗೆ ಮನವರಿಕೆ ಆಗಿದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಂದೆ ಇರತಕ್ಕಂಥ ಗುರಿ ಎಲ್ಲ ಕ್ಷೇತ್ರಗಳನ್ನು Bharatiya Janata Party J D S ಒಗ್ಗಟ್ಟಾಗಿ ಗೆಲ್ಲಬೇಕು ಅಂತಕ್ಕಂಥದ್ದು ಒಂದಂತೂ ನಿಮಗೆ ಭರವಸೆ ಕೊಡ್ತೇನೆ. ಇಪ್ಪತ್ತೆಂಟು ಕ್ಷೇತ್ರಗಳ ಮತ ಎಣಿಕೆ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದೊಂದು ಸೀಟು ಗೆಲ್ಲೋದಕ್ಕೂ ಕೂಡ ಕಾಂಗ್ರೆಸ್ನವರು ಪರಿತಪಿಸ್ತಾರೆ. ಆ ರೀತಿ ವಾತಾವರಣ ಈಗಾಗಲೇ ನಿರ್ಮಾಣ ಆಗಿದೆ. ನಮಗಂತೂ ಸಂಪೂರ್ಣ ವಿಶ್ವಾಸ ಇದೆ.
ಒಂದು ಕಡೆ ನಮ್ಮ ಕಾರ್ಯಕರ್ತರು ಇವತ್ತು ರಣೋತ್ಸಾಹದಲ್ಲಿದ್ದಾರೆ, ಮತ್ತೊಂದು ಕಡೆ ಮತದಾರರು ಭಾಳ ಉತ್ಸಾಹದಲ್ಲಿದ್ದಾರೆ ಮೋದಿ ಮತ್ತೊಮ್ಮೆ ಅನ್ನುವ ವಿಚಾರದಲ್ಲಿ. ನಮಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಇಬ್ಬರು ಒಟ್ಟಾಗಿ ಒಂದಾಗಿ, ನಮ್ಮ ಅವತ್ತು ಹೇಳ್ತಾ ಇದ್ದೇನೆ, will have hundred percent strike rate, ಎಲ್ಲ ಸ್ಥಾನಗಳು ಕೂಡ ಗೆಲ್ತೇವೆ.
ಸರ್, ಮಾರೇಗೌಡರು ಉಚ್ಚಾಟನೆ ಮಾಡೋದಕ್ಕೆ ತೆಗೆದುಕೊಂಡಿರೋದಕ್ಕೆ ಶಾಸಕರನ್ನ ಪರಿಗಣಿಸಿಲ್ಲ ಅಂತ,
ದೆಹಲಿ ದೆಹಲಿ ಭೇಟಿ
ಏನಣ್ಣ,
ಶಾಸಕರನ್ನ ಪರಿಗಣಿಸಿಲ್ಲ, ಅವರ ಅಭಿಪ್ರಾಯ ಸಂಗ್ರಹಿಸಿಲ್ಲ ಅಂತ.
ಉಚ್ಚಾಟನೆ ವಾಪಸ್ ತೆಗೆದುಕೊಂಡು ಪಕ್ಷಕ್ಕೆ ಮರು ಸೇರ್ಪಡೆ ಮಾಡ್ತಾರೆ.
ಎಲ್ಲವೂ ಕೂಡ ನಾಳೆ ನಡೆದಿದ್ರ ಬಗ್ಗೆ ಕೂಡ ಚರ್ಚೆ ಮಾಡಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಒಳ್ಳೆ ನಿರ್ಧಾರ ಮಾಡ್ತೇವೆ.
ದೆಹಲಿ ಭೇಟಿ.
ಅಣ್ಣ, ನೀವಾಗಿರೋದ್ರಿಂದ ಕಾರ್ಯಕರ್ತರು ಹುಮ್ಮಸ್ಸವ್ರೆ, ಎಲ್ಲಾರ್ಕಿನ್ನ ಜಾಸ್ತಿ ಬರ್ತಾರೆ ಬಿಡೋಣ ಈ ಸರಿ.
ನಮ್ಮಿಂದ ಎಲ್ಲ ಮೋದಿಯವರಿಂದ ಗ್ರಾಮ ಚಲೋ ಇವತ್ತು ನಿಮ್ಮ ಇದರಿಂದಲೇ ಬೂತಿಂದಲೇ ಇವತ್ತು ಅಭಿಯಾನ ಶುರು ಮಾಡಿದ್ವಿ. ಪ್ರತಿ ಮನೆ ಮನೆ ಹಳ್ಳಿ ಹಳ್ಳಿ ತಲುಪಬೇಕಾಗುತ್ತೆ.
ಏನು ಓದ್ತಿದ್ದಮ್ಮ?
ಅಲ್ಲಿ ಸಾಹೇಬರು ಎಲೆಕ್ಷನ್ ಬಂದಿದ್ರು, ಅವ್ರ ರಿಲೇಷನ್.
ಏನಮ್ಮ ನಿಮ್ಮ ಹೆಸರು? ಏನು ಓದ್ತಾ ಇದ್ದೆ?
ಫಸ್ಟ್ ಬಿಜೆಪಿ ಇವನೇಣ ಇಲ್ಲಿ.
ಹೌದಾ? ಕರೆದ್ಬಿಡು, ಒಂದು ಫೋಟೋ ತಗೊಂಡು ಒಟ್ಟಿಗೆ ಫ್ಯಾಮಿಲಿ.
ಮಾಡಿ ಮಾಡಿ.
ಏನ್ ಓದ್ತಿದ್ದೆ ನೀನು? ಹಾಕ್, ನೀನು ಹಾಕ್, ಪರವಾಗಿಲ್ಲ.
ಸರ್ ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ ಇಲ್ಲಿ ಸರ್, ಎಲ್ಲ ಕ್ಯಾಮ್ರಾ ನೋಡಿ ಇಲ್ಲಿ. Okay sir.
ಏ, ಮೀಡಿಯಾಗೆ ಏನ್ ಮಾತಾಡಲ್ಲ.
ಒಂದು ಬುಕ್ ಬೇಕು, ಒಂದು ಪಾಂಪ್ಲೆಟ್. ಪಾಂಪ್ಲೆಟ್. ಅಣ್ಣ, ಅವ್ರ ಮನೆಯವರಲ್ಲಿ ಬಾರಮ್ಮ, ಬಾರಮ್ಮ, ಬಾರಮ್ಮ.
ನಾನು ಕಳಿಸ್ತೀನಿ ಬಿಡ ಫೋಟೋ. ಫೋನ್ ಇಡ್ಸಿ, ಫೋನ್ ಇಡ್ಸಿ ನೋಡಿ ಸರ್.
ಬಾಯ್ಲಿ ಅಧ್ಯಕ್ಷ ಇದೆಯಾ ಪಾಪ, ಮಂಡಲ ಅಧ್ಯಕ್ಷ.
ಸರ್ ನೋಡಿ ಸರ್ ಇಲ್ಲಿ ಸರ್, ಸರ್ ಅಮ್ಮ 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 ತಗೊಂಡು ನೋಡಿ ಸರ್.
ಹೆಚ್ ಗೊಲ್ಲಹಳ್ಳಿಯ ಬೂತ್ ಅಧ್ಯಕ್ಷರ ಮನೆಗಳಿಗೆ ತೆರಳಿ ಶಾಲು ಹಾಕಿ ಅಭಿನಂದಿಸಿ ಈ ಬಾರಿ ಲೋಕಸಭೆಯಲ್ಲಿ ಮತ್ತೆ ಮೋದಿಯನ್ನು ಗೆಲ್ಲಿಸಬೇಕು ಎಂದು ಮನವಿ ಮಾಡಿದರು. ಗ್ರಾಮದ ಪ್ರಮುಖ ಗೋಡೆಗಳ ಮೇಲೆ ಮತ್ತೊಮ್ಮೆ ಮೋದಿ ಬರಹವನ್ನು ಹಚ್ಚು ಹಾಕಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಹರೀಶ್, ಯಶವಂತಪುರ ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಂಗರಾಜು, ನಗರಾಧ್ಯಕ್ಷ ಅನಿಲ್ ಚಳಗೇರಿ, ಮುಖಂಡರಾದ ಸಿಎಂ ಮಾರೇಗೌಡ, ಶಶಿಕುಮಾರ್, ದೀಪಕ್ ಶೆಟ್ಟಿ, ಜಗದೀಶ್, Hemmigepura Jayaram, Shashikumar, M Rudresh, K R Sudhir, J Ramesh, V V Satyanarayana ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿಕಸಿತ ಭಾರತ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು. ಸಂವಿಧಾನ ಜಾಗೃತಿ ಜಾಥಾವನ್ನು ಹೆಚ್ಚು ಗೊಲ್ಲಹಳ್ಳಿಯಲ್ಲಿ ನಡೆಸಲಾಯಿತು. ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಚಾಲನೆ ನೀಡಿ ಜಾಥಾದ ನಡಿಗೆಯಲ್ಲಿ ಸಂಚರಿಸಿದರು.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಹಿಂದ್.
ಹೆಚ್ಚು ಗೊಲ್ಲಹಳ್ಳಿ ಅಧ್ಯಕ್ಷ ನಾಗೇಶ್, ಮುಖಂಡರಾದ ಪ್ರಕಾಶ್ ಹಲವರು ಉಪಸ್ಥಿತರಿದ್ದರು. ಇಂದು ಸೂಲಿಕೆರೆ ಪಂಚಾಯಿತಿ ಹಾಗೂ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ಜಾಥಾ ನಡೆಸಲಾಯಿತು. ಶಾಸಕ ಎಸ್ ಟಿ ಸೋಮಶೇಖರ್ ಮಾತನಾಡಿ, ಸಂವಿಧಾನದ ಕುರಿತು ಅರಿವು ಅಗತ್ಯ ಎಂದು ಹೇಳಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಸುಮಾರು ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷ ಏನು ಅಂಗೀಕಾರ ಹಿಂದೆ ಅಂಗೀಕಾರ ಆಗಿದೆ. ಪ್ರತಿ ಗ್ರಾಮಕ್ಕೂ ಪ್ರತಿ ಸದಸ್ಯರಿಗೂ ಎಲ್ಲರಿಗೂ ಕೂಡ ಸಂವಿಧಾನ ಅವೇರ್ನೆಸ್ ಮಾಡ್ತಕ್ಕಂಥ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಸಂವಿಧಾನ ಅಂದ್ರೆ ಏನು, ಅದರಿಂದ ಉಪಯೋಗ ಏನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಅಕ್ಸೆಪ್ಟ್ ಮಾಡಿ ಎಪ್ಪತ್ತೈದು ವರ್ಷಗಳ ಕಾಲ ಆಗಿದೆ, ಏನೆಲ್ಲ ಡೆವಲಪ್ಮೆಂಟ್ ಆಗಿದೆ, ಅದೆಲ್ಲವನ್ನು ಕೂಡ ಅವೇರ್ನೆಸ್ ಮಾಡ್ತಕ್ಕಂಥ ಅಪರೂಪದ ಒಂದು ಕಾರ್ಯಕ್ರಮ ಪ್ರತಿ ಹಳ್ಳಹಳ್ಳಿಗೂ ಕೂಡ ಮೆರವಣಿಗೆ ಮಾಡುವ ಮುಖಾಂತರ ನಾನು ಸುಮಾರು ಆರು ಏಳು ಪಂಚಾಯತಿ ಅಟೆಂಡ್ ಮಾಡಿದ್ದೇನೆ, ರೆಗ್ಯುಲರ್ ಆಗಿ ಅಟೆಂಡ್ ಮಾಡಿದ್ದೇನೆ. ಬಹಳ ಶಿಸ್ತುಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಗೌರವ ಕೊಡಬೇಕು, ಅವ್ರ ಸಂವಿಧಾನಕ್ಕೆ ಏನು ಗೌರವ ಕೊಡಬೇಕು, ಅದ್ರ ಪ್ರಕಾರ ಎಲ್ಲ ಕೂಡ ಬಹಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಅದು ಪಂಚಾಯತಿ ಮೆಂಬರ್ಸ್ ಇರ್ಬೋದು, ಎಲ್ಲ ಗ್ರಾಮದವರು ಇರ್ಬೋದು, ಬೇರೆ ಬೇರೆ ಮುಖಂಡರುಗಳು ಬಹಳ ಬಹಳ ವ್ಯವಸ್ಥಿತವಾಗಿ ಇದಕ್ಕೆ ನಮ್ಮ ಸಂಬಂಧಪಟ್ಟಂತ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಮ್ಮ ಪಿ ಡಿ ಒಗಳು ಎಲ್ಲ ಕೂಡ ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮ ವೇಣುಮದ ಎಲ್ಲ ಸ್ನೇಹಿತರು, ಎಲ್ಲ ಪಂಚಾಯತಿ ಮೆಂಬರ್ಸು ಕೂಡ ಈ ಶಿಸ್ತುಬದ್ಧವಾಗಿ ಮೆರವಣಿಗೆ ಮಾಡುವ ಮುಖಾಂತರ ಏನು ಸರ್ಕಾರದ ಆದೇಶ ಏನಿದೆ ಅದನ್ನು ನೂರಕ್ಕೆ ನೂರು ಇಂಪ್ಲಿಮೆಂಟ್ ಮಾಡ್ತಕ್ಕಂಥದ್ದಕ್ಕೆ ಬಹಳ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಬಹಳ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾನು ಕೂಡ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಕೂಡ ಆ ಭೇಟಿ ಮಾಡಿ ಈ ಸಂವಿಧಾನ ಏನ್ ಕಾರ್ಯಕ್ರಮ ಅವೇರ್ನೆಸ್ ಪ್ರೋಗ್ರಾಮ್ ಇದೆ ಚಾಚು ತಪ್ಪದೆ ಅಟೆಂಡ್ ಮಾಡ್ತಕ್ಕಂಥದ್ದಕ್ಕೆ ಮಾಡ್ತಾ ಇದ್ದೇನೆ.
ಎಲ್ಲರೂ ಹಿಂದೆಯಿಂದ ಹೋದ್ರೆ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಹಿಂದೆ ಬರ್ಬೇಕಲ್ಲ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ಗೆ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ಗೆ.
ಪ್ರಸ್ತಾವನೆ. ಭಾರತ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವನ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವ ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡುವುದಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನ ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭೀಮ್.
ರಾಮಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೇಣುಗೋಪಾಲ್, ಮುಖಂಡರಾದ ಚೇತನ್, ಯಲ್ಲಪ್ಪ, ಸೂಲಿಕೆರೆ ಪಂಚಾಯಿತಿಯ ಮೋಹನ್ ಕುಮಾರ್, ಶಿವು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಉಪಾಧ್ಯಕ್ಷರಾಗಿ ಕೆಆರ್ಐಡಿಎಲ್ ಮಾಜಿ ಅಧ್ಯಕ್ಷ ಎಂ ರುದ್ರೇಶ್ ನೇಮಕಗೊಂಡಿದ್ದಾರೆ. ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಾಮರಾಜನಗರ ಜಿಲ್ಲೆಗೆ ಉಸ್ತುವಾರಿಯಾಗಿಯೂ ರುದ್ರೇಶ್ ಅವರನ್ನು ನೇಮಿಸಲಾಗಿದೆ.